ಮರಕ್ಕೆ KSRTC ಬಸ್ ಡಿಕ್ಕಿ ಪ್ರಕರಣ, ಗಂಭೀರವಾಗಿ ಗಾಯಗೊಂಡ ಹತ್ತು ಮಂದಿ ಮೈಸೂರಿಗೆ ಶಿಫ್ಟ್. ಹೆಚ್ಚಿನ ಚಿಕಿತ್ಸೆಗೆ ಕೆಆರ್ ಆಸ್ಪತ್ರೆಗೆ ಗಾಯಾಳು ರವಾನೆ. ವಿದ್ಯಾರ್ಥಿಗಳು ಸೇರಿನ ಐವರಿಗೆ ಕೈಕಾಲು ಮುರಿತ, ಮತ್ತೆ ಐವರಿಗೆ ಗಂಭೀರವಾಗಿ ಗಾಯ. ಆ ಹಿನ್ನೆಲೆ ಹೆಚ್ಚಿನ ಚಿಕಿತ್ಸೆಗಾಗಿ ಹತ್ತು ಮಂದಿ ಮೈಸೂರಿಗೆ ಶಿಫ್ಟ್. ಸಣ್ಣ ಪುಟ್ಟ ಗಾಯಗೊಂಡವರಿಗೆ ಕೆಆರ್ಪೇಟೆ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ವರದಿ Girish, N K S T V four, Mandya.
ಪ್ರತಿದಿನ ಬೆಳಗ್ಗೆ ಆರೂವರೆಗೆ ಬಿಟ್ಟು ಆಲೇನಹಳ್ಳಿ ಮತ್ತು ನಾಟ್ನಹಳ್ಳಿ ಅನ್ನೋ ಗ್ರಾಮದಿಂದ ಬರೋದು ಏಳುವರೆಗೆ. ಏಳು ಮುಕ್ಕಾಲಲ್ಲಿ ಇಲ್ಲಿ ಏನೋ ಚಾಲಕನ ನಿಯಂತ್ರಣ, ಗಾಡಿ ಅವಾಯ್ಡ್ ಆಗ್ದೇನೆಯ ಇವತ್ತು ನಮ್ಮ ಶಾಲೆ, ನಮ್ಮ ಸ್ಕೂಲ್ಗೆ ಹೋಗೋಂಥ ಮಕ್ಕಳು ನಾಟ್ನಹಳ್ಳಿ ಒಂದು ಹೆಣ್ಮಗು ಕಾಲು ಕಟ್ಟಾಗಿದೆ, ಮತ್ತು ಇನ್ನೊಂದು ಕಾಲು ಏಟಾಗಿದೆ, ಹಾಗೆ ಒಬ್ಬರು ಎರಡು ಕಟ್ಟಾಗಿದೆ. ಹಾಗೆ ಮಲ್ಲೇನಹಳ್ಳಿ ಒಬ್ಬರು ವಯಸ್ಸು ಆಗಿರೋಂಥವ್ರು ಒಬ್ಬರು ಅರ್ಧ ವಯಸ್ಸರು, ಅವ್ರಿಗೂ ಅಪರ ಏಟಾಗಿದೆ. ಹಾಗೆ ಆಲೇನಹಳ್ಳಿ ಒಬ್ಬರು ಲೇಡೀಸ್ಗೂ ಏಟಾಗಿದೆ. ಇದು ಬಹಳ ಸೀರಿಯಸ್ ಆಗಿದೆ. ಸುಮಾರು ಒಂದು ಹತ್ತರಿಂದ ಹದಿನೈದು ಮಕ್ಕಳಿಗೆ ಎಲ್ಲ ಕಾಲು ಏಟು ಮತ್ತು ಕೈ ಏಟಾಗಿದೆ. ಹಾಗೆ ಈ ಬಸ್ಸುಗಳನ್ನ ನಾವು ಈಗಾಗಲೇ ರಾಜ್ಯ ಮಹಿಳಾ ಆಯೋಗದವ್ರು ಬಂದಾಗ ಹೇಳಿದ್ದು ನಾವು, ನೋಡಿ ಸರ್, ಈ ಹಳ್ಳಿಗಳಿಗೆ ಬಿಡುವಂಥ ಬಸ್ಸಲ್ಲಿ ಯಾವುದೇ ರೀತಿಯಾದಂಥ ಹಳೆ ಗಾಡಿಗಳು ಎಲ್ಲಿ ಹೋಯ್ತವೆ ಅಲ್ಲೇ ನಿಂತೋಯ್ತವೆ. ಯಾವುದೇ ಆದಂಥ
ಬಸ್ ಗಂಡಸುಗಳು ಹೋಗಂಗಿಲ್ಲ, ಹೆಂಗಸ್ರದ್ದು ಅವಳೇ ಆಗುವರೆ.
ಏ ಅವ್ರಿಗೂ ನಿಲ್ಸಂಗ್ ಹೊಡ್ಕೋತಾರೆ ಇವರು.
ಓ ಹೆಂಗಸುಗಳು ಹೆಂಗಾರ ತರ್ಕೊತಾರೆ, ಗಂಡಸ್ರು ತರ್ತಾವ್ರೆ. ಹೆಂಗಸುಗಳು ನಮ್ಮ ಗಂಡಸುಗಳು ಜನಗ ನಮ್ಮ ತರ್ಕೊಂಡಿಲ್ಲ, ಗೌರ್ಮೆಂಟ್ ಗಂಡಸುಗಳು ತರ್ತಾರೆ.
ಈಗ ಗೇಟ್ಗಳಲ್ಲಿ ಸ್ಕೂಲ್ ಮಕ್ಳೇ ಕಾಯ್ತಾ ಇರ್ತಾರೆ, ಲೇಡೀಸ್ ಕಾಯ್ತಾ ಇರ್ತಾರೆ. ವಿದ್ಯಾರ್ಥಿಗಳು ಹೋಗ್ಬಿಟ್ಟು ಓಡ್ಕೊಂಡ್ಬಿಡೋದು ಇವರು.
ಯಾವ ಬಸ್ ಸ್ಟ್ಯಾಂಡ್ ನೋಡಿ ಬರೀ ಬೇಕಕ್ಕೆ
ಫ್ರೀ ಅಲ್ಲ ಡಿಪೋನಲ್ಲಿ ಏನಾಗಿದೆ ಅಂದ್ರೆ ಡಿಪೋನಲ್ಲಿ ಗಾಡಿಗಳನ್ನ ಕಂಟ್ರೋಲ್ ತಗೋತಾ ಇಲ್ಲ.
ಗೌಡಲ್ವ ಎಲ್ಲು ಎಲ್ಲು ಬಿಡ್ತಾರೆ ಅಣ್ಣ ಗಂಡಸುಗಳು ಹೋಗಕ್ಕೆ ಬಿಡಕ್ಕಿಲ್ಲ. ಅವರೇ ಫಸ್ಟ್ ಮೇನವ್ರೆ ಹೆಂಗಸುಗಳು.
ಡಿಪೋ ಅಲ್ಲಿ ಯಾವ್ದೇ ಗಾಡಿನೂ ಚೆಕ್ ಮಾಡಿ ಬಿಡ್ತಾ ಇಲ್ಲ ಅವರು. ಡಿಪೋನಲ್ಲಿ ಡಿಪೋನಲ್ಲಿ ಕರೆಕ್ಟಾಗಿ ಎಲ್ಲ ಹಳೆ ಗಾಡಿಗಳು
ಎಲ್ಲ ಹಳೆ ಗಾಡಿ, ಎಲ್ಲ ಹಳೆ ಗಾಡಿ.
ಅವು
ರಿಪೇರಿ ಇಲ್ಲ.
ಈಗ ಈ ದುರಂತಕ್ಕೆ ಕಾರಣ
ಎಲ್ಲಿ ಬೇಕಲ್ಲಿ ನಿಂತಕ್ಕ ಗಾಡಿಗಳು.
ಪ್ರತಿಯೊಂದು ಈಗ ಡ್ರೈವರು ಕಂಡಕ್ಟರ್ನು ನಾವು ತೆಪ್ಪಣಕ್ಕಾಗಲ್ಲ. ಅವ್ರಿಗೂ ಈಗ ಬೆಳಿಗ್ಗೆ ಟೈಮು ಮಕ್ಳಿಗೆ ಅವ್ರಿಗೂ ಒಂದು ಜವಾಬ್ದಾರಿ ಇರ್ತದೆ. ಡಿಪೋ ಅಲ್ಲಿ ಇದು ಡಿಪೋ ಜವಾಬ್ ಬೇಜವಾಬ್ದಾರಿಯಿಂದ ಈ ತರ ಆಯ್ತಾ ಇದೆ.
ಆಮೇಲೆ ಎಕ್ಸ್ಪ್ರೆಸ್ಸು ಹೊಡೆದು ಹೊಡೆದು ಆಗಿರೋ ಹಳೆ ಗಾಡಿಗಳನ್ನ ಹಳ್ಳಿಗೆ ಬಿಟ್ಟು ಈ ಥರ ಈ ಘಟನೆಗೆ ಕಾರಣ ಆಗೋದು ಇವರು ಎಲ್ಲ K S R T C ಅವರು ಇವರು.
ಡಿಪೋನಲ್ಲಿ ಯಾವುದೇ ಗಾಡಿಗಳನ್ನ ಬಿಡ್ತಾ ಇಲ್ಲ. ಹಾ, ಹಲೋ,
ಆಮೇಲೆ ಅವರು ಬಸ್ ಸ್ಪೀಡ್ ಆಗೇ ಬಂದಿರೋದು ಹುಣ್ಸೆ ಮರತವಿಂದನೂ.
ಅಲ್ಲೂ ಸ್ಟಾಪ್ ಕೊಡ್ದೇನೆ ಬಂದಿರೋದು.
ಎಲ್ಲೂ ಸ್ಟಾಪ್ ಕೊಡಲೇ ಇಲ್ವಂತಲ್ಲ ಯಾರು.
ಸ್ಕೂಲ್ ಟೈಮಲ್ಲಿ ಬಸ್ಸಲ್ಲಿ ಮಕ್ಕಳೆಲ್ಲ ನೇತಾಕೊಂಬರ್ತಾರೆ ಡೋರಲ್ಲಿ.
ಹೆಂಗಸುಗಳು ಕೊಡೋಕೆಲ್ಲ ಅವರು.
ಏಕೆಂದರೆ ಬಸ್ನ ಹೆಚ್ಚಾಗಿ ಬಿಡ್ತಾ ಇಲ್ಲ, ಮಕ್ಕಳೆಲ್ಲವ ನೇತಾಕೊಂಬರ್ತಾರೆ, ರಶಲ್ಲಿ ಬರ್ತಾರೆ. ಈ ಥರ ಅಪಘಾತಕ್ಕೆ ಅವೇ ಒಂದು ಕಾರಣ. ದಯಮಾಡಿ ಬಸ್ನ ವ್ಯವಸ್ಥೆ ಒಳ್ಳೆ ಹೊಸ ರೀತಿ ಬಸ್ನ ವ್ಯವಸ್ಥೆ ಮಾಡಬೇಕು ಅಂತ ಈ ಜನಗಳು ಕೇಳ್ಕೊತಾರೆ. ಈಗ ನೋಡಿ ಈಗ ಆಗಿರೋ ಪರಿಸ್ಥಿತಿನ,
ಆಮೇಲೆ ಸ್ಟೇಜಲ್ಲಿ ಬರೀ ಲೇಡೀಸ್ ನಿಂತಿರೋ ಸ್ಟಾಪೇ ಕೊಡಲ್ಲ.
ಭಾಳ ಹಿಂಸೆ ಮಕ್ಕಳಿಗೆ, ಭಾಳ ಹಿಂಸೆ.
ವಿತೌಟ್ ಟಿಕೆಟ್ ಅಲ್ವಾ ಇವರು ಅಂದ್ಬಿಟ್ಟು ಹಂಗೆ ಹೊಡ್ಕೊಂಬಂದ್ಬಿಡೋದು ಇವರು.
ಆಮೇಲೆ ಅಂತೂ ಗಂಡಸು.